ಹಾಯ್ ಎಲ್ಲರಿಗೂ, ನಾಳೆ ಕೆಜಿಎಫ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನಾನು ಕೆಜಿಎಫ್ ನೋಡಬೇಕು, ಕೆಜಿಎಫ್ ನೋಡಬೇಕು ಅಂತ ಹೇಳ್ತಾ ಇದ್ದಾರೆ. ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ. ಆದರೂ ಕೂಡ ಬ್ಲ್ಯಾಕಲ್ಲಾದರೂ ನಾವು ಟಿಕೆಟ್ ತಗೊಂಡು ಸಿನಿಮಾ ನೋಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾಕೆ ಸಿನಿಮಾ ನೋಡಬೇಕು ಅನ್ನೋದಕ್ಕೆ ನಾವು 10 ರೀಸನ್ನ ನಿಮಗೆ ಕೊಡ್ತೀವಿ. ಬನ್ನಿ ಕೇಳೋಣ. ಹಾಯ್ ರಿಯಾಜ್, ನಾಳೆ ಕೆಜಿಎಫ್ ಮೂವಿಗೆ ಹೋಗ್ತೀರಾ?
ಹಾಯ್. ಪ್ಲಾನಿಂಗ್. ಫಸ್ಟ್ ಆಫ್ ಆಲ್ ನನಗೂ ಕನ್ನಡ ಅಷ್ಟೇ ಮಾತಾಡೋಕ್ಕೆ ಬರೋದಿಲ್ಲ, ಬಟ್ ನಾನು ಟ್ರೈ ಮಾಡ್ತೀನಿ. KGF movie KGF movie ಯಾಕೆ ನೋಡಿದ ಬೇಕಂದ್ರೆ, ನಾ KGF trailer ನೋಡಿದೆ.
ಯಾಕೆ ಹೋಗೋದು?
ಆ trailer ನನಗೆ what hype ಕೊಟ್ಟಿದೆ, that's why.
ನಾಳೆ KGF ಮೂವಿಗೆ ಹೋಗ್ತೀರಾ?
Yes, of course.
ಯಾಕೆ ಹೋಗೋದು?
ಯಾಕೆ ರೀಸನ್ ಹೇಳ್ಬೇಕಾ ಅದಕ್ಕೆ?
Yes, of course.
ತುಂಬಾ ರೀಸನ್ಸ್ ಇದೆ, ಬಟ್ ಒಂದು ಹೇಳ್ಬೇಕಂದ್ರೆ ಯಶ್ ಗಡ್ಡಕ್ಕೋಸ್ಕರ ಹೋಗ್ತಾ ಇದೀನಿ ಮೂವಿಗೆ, ಯಶ್ನ ನೋಡೋಕ್ಕೋಸ್ಕರ ಹೋಗ್ತಾ ಇದೀನಿ.
ಹೌದು.
ಯಾಕೆ?
ಒಂದೇ ಒಂದು ಡೈಲಾಗ್ಗೋಸ್ಕರ ಹೋಗ್ತೀರಿ. Powerful people come from powerful places.
Movie ಹೋಗ್ತಿದ್ದೀರಾ?
ಹೋಗೇ ಹೋಗ್ತೀನಲ್ಲ.
ಯಾಕೆ ಹೋಗ್ತೀರಾ?
ಯಶ್ ಮತ್ತೆ ಅನಂತ್ನಾಗ್ ಸರ್ ಕಾಂಬಿನೇಷನ್ ನೋಡೋಕ್ಕೆ ಪಕ್ಕ ಹೋಗ್ತೀನಿ ನಾನು.
Hi Manju.
Hi.
KGF movie ಹೋಗ್ತೀರಾ ನಾಳೆ?
ಹೋಗದೆ ಇರೋಕ್ಕಾಗುತ್ತಾ?
ಯಾಕೆ?
ನಿಮ್ಗೆ ಯಾಕೆ ಕೇಳಬೇಕು?
ಹೇಳ್ಬೇಕಪ್ಪ.
ಆಯಿತು, ಕೇಳ್ತಾ ಇದ್ದೀರಾ ಅಂತ ಹೇಳ್ತಿದ್ದೀನಿ. ಒಂದು ಹೊಡೆದಾಟದಲ್ಲಿ ಯಾವನ್ ಮೊದಲು ಹೊಡೆದ ಅನ್ನೋದು ಲೆಕ್ಕಕ್ಕೆ ಬರಲ್ಲ, ಯಾವನ್ ಬಿದ್ದ ಅನ್ನೋದು ಲೆಕ್ಕಕ್ಕೆ ಬರೋದು. ಆ್ಯಕ್ಷನ್ ನೋಡಬೇಕು.
KGF movie ಹೋಗ್ತಿದ್ದೀರಾ?
ಹೌದು.
ಯಾಕೆ?
ಯಶ್ಗೋಸ್ಕರ.
KGF movie ಹೋಗ್ತಿದ್ದೀರಾ?
ಹಾಂ, ಸ್ಯಾಟರ್ಡೆ ಹೋಗ್ತಾ ಇದ್ದೀನಿ.
ಏನಕ್ಕೆ?
ಆ್ಯಕ್ಚುಲಿ ನಮ್ಮ ಕನ್ನಡ ಮೂವಿ ಇಷ್ಟು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ ಅಂತ ನಮಗೊಂದು ಹೆಮ್ಮೆ ಇದೆ. ಮತ್ತು ಮೂವಿ ಚೆನ್ನಾಗಿದೆ, trailer ಎಲ್ಲ ನೋಡೋದಕ್ಕೆ ಹೋಗ್ತಾ ಇದ್ದೀನಿ.
ಹಾಯ್.
KGF ಮೂವಿಗೆ ಹೋಗ್ತಿದ್ದೀರಾ?
ಯಾ, ಆಫ್ ಕೋರ್ಸ್.
ಏನಕ್ಕೆ?
ಯಶ್ ನೋಡ್ಲಿಕ್ಕೆ ಹೋಗ್ತಿದ್ದೀನಿ. ಮತ್ತು ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಸೊ ಡೈಲಾಗ್ಸ್ ತುಂಬ ಚೆನ್ನಾಗಿದೆ ಮತ್ತು ಅಫ್ಕೋರ್ಸ್ ಯಶ್ ಇದ್ದಾನೆ. So I am going to watch his movie.
Okay.
ಅಲ್ಲ, ಇಷ್ಟೆಲ್ಲ ನಮ್ಮನ್ನ KGF ನೋಡ್ತೀರಾ, KGF ನೋಡ್ತೀರಾ ಅಂತ ಕೇಳ್ಬಿಟ್ಟು ರೀಸನ್ ಬೇರೆ ಹೇಳು ಅಂದ್ಬಿಟ್ಟು ತಾವು ಮಾತ್ರ ಸೈಲೆಂಟ್ ಆಗ್ಬಿಟ್ರೆ ಹೆಂಗಮ್ಮ? ನಮಗ್ ಬೇಡವಾ ರೀಸನ್? ತಾವ್ ಹೇಳಿ ಇವಾಗ ನೋಡೋಣ ಏನ್ ರೀಸನ್ ಅಂತ.
ನಾನು KGF ಮೂವಿಗೆ ಹೋಗೇ ಹೋಗ್ತೀನಿ. ಇದು 70-80 ದಶಕದ ಕತೆ. ಹೀಗಾಗಿ ನಾನು KGF movie ನೋಡಲೇಬೇಕು. ಮೇಕಿಂಗ್ ಅಂತೂ ಸೂಪರ್ ಆಗಿ ಬಂದಿದೆ. ಸೊ ನಾನು KGF movie ನೋಡಲೇಬೇಕು. ಕಾರ್ತಿಕ್, ನಾಳೆ KGF movie ಹೋಗ್ತೀರಾ?
ಯಾ, ಡೆಫಿನೆಟ್ಲಿ ಹೋಗ್ತೀನಿ.
ಯಾಕೆ?
ಯಾಕಂದರೆ ಯಶ್ ಅಂದರೆ ನನಗೆ ಫಸ್ಟು ಚೆನ್ನಾಗಿ ತುಂಬ ಇಷ್ಟ. ಮತ್ತು ಈ trailer ಬಂದು ನನಗೊಂದು ಹೈಪ್ ಕೊಟ್ಟಿದೆ, ಈ ಫಿಲ್ಮ್ ನೋಡಲೇಬೇಕಂತ. ಸೊ ಅದಕ್ಕೆ ನಾನು ಖಂಡಿತ ಹೋಗ್ತೀನಿ ನಾನು.
10 ಕಾರಣಗಳೆಲ್ಲ ನೋಡಿದ್ರಲ್ಲ, ನಾಳೆ ಏನಕ್ಕೆ KGF movie ನೋಡಬೇಕು ಅಂತ. ಎಲ್ಲರೂ ಪ್ರತಿಯೊಬ್ಬರು ನಾಳೆ ಥಿಯೇಟ್ರಿಗೆ ಹೋಗಿ ಫಿಲ್ಮನ್ನು ನೋಡಿ, ದಯವಿಟ್ಟು ಮಿಸ್ ಮಾಡಬೇಡಿ. 4 ವರ್ಷದ ಪರಿಶ್ರಮ ಹಾಳಾಗಬಾರ್ದು. ಕನ್ನಡ ಸಿನಿಮಾ ಗೆಲ್ಲಬೇಕು. ಜೊತೆಗೆ ಇಡೀ ಭಾರತೀಯ ಚಿತ್ರರಂಗ ಕನ್ನಡ ಚಿತ್ರರಂಗದತ್ತ ಹೊರಳಿ ನೋಡಬೇಕು. ಆ ರೀತಿ ಒಂದು ರೆಸ್ಪಾನ್ಸ್ ಸಿಗಬೇಕು. ಹಾಗಾಗಿ ಎಲ್ಲರೂ KGF ಸಿನಿಮಾನ ನೋಡಿ. All the best KGF.